ನಾರಿ ವೈಕುಂಠದಲ್ಲಿ ನಾನಿಲ್ಲ, ಸನ್ಯಾಸ ಆಶ್ರಮದಲ್ಲಿ ನಾನಿಲ್ಲ, ಅಹಂಕಾರ ಕರ್ಮಗಳಿಗೆ ಕೂಡ ನಾನಿರುವೆ ಬಾರೆ.
ಹೇಳಿ ಸ್ವಾಮಿ.
100 ತೀರ್ಥಗಳಲ್ಲಿ ನಾನಿಲ್ಲ.
ಇಲ್ಲ.
ವೈಕುಂಠದಲ್ಲಿ ನಾನಿಲ್ಲ.
ವೈಕುಂಠದಲ್ಲಿ ನೀವಿಲ್ರಿ?
ಅಷ್ಟೇ ಯಾಕ, ಸನ್ಯಾಸ ಆಶ್ರಮದಲ್ಲಿ ನಾನಿಲ್ಲ.
ಸನ್ಯಾಸಿ ಆಶ್ರಮದಾಗೂ ನೀವಿಲ್ಲ. ಎಲ್ಲಿದ್ರಿ?
ನಾನು ನಾನೆಂಬ ಅಜ್ಞಾನಿ ಹತ್ತಿರ ಯಾವ ಕಾಲಕ್ಕೂ ಇರುವುದಿಲ್ಲ.
ಮತ್ತೆ ಎಲ್ಲಿರ್ತೀರಿ ನೀವು?
ನನ್ನ ನಾಮಸ್ಮರಣೆ ಯಾರು ಭಕ್ತಿಯಿಂದ ಮಾಡ್ತಾರೋ ಅವ್ರ ಹತ್ತಿರ ಇರ್ತಾರೆ.
ನಾನ್ ಅಂತ ಮಾಡ್ಲಕ್ಕನ್ನಿತ್ತೇನ್ರಿ.
ನಿನ್ನ ಹತ್ತಿರ ಅಂತ ಭಕ್ತಿ ಇಲ್ಲ.
ಮತ್ತೆ ಎಂತಾದ್ರೆ ಐತಿದ್ದೀರಿ ನನಗೆ?
ನಿನ್ನಲ್ಲಿರ್ತಕ್ಕಂಥ ಭಕ್ತಿ ಕಾಮ್ಯ ಭಕ್ತಿ ಅದ.
ಕಾಮ್ಯ ಭಕ್ತಿ ಅಂದ್ರೆ ಏನ್ರಿ?
ಕಾಮ್ಯ ಭಕ್ತಿ ಅಂದ್ರೆ ಯಾರಾದರೂ ಯಾವುದೇ ವಸ್ತುವಿನ ಮೇಲೆ ಇಷ್ಟ ಮಾಡಿಕೊಂಡು ದೇವ್ರಿಗೆ ಹೋಗ್ತಾರೋ ಅಂತ ಭಕ್ತಿಗೆ ಕಾಮ್ಯ ಭಕ್ತಿ ಅಂತಾರ.
ಯಾರಾದರೂ ವಸ್ತುವಿನ ಮೇಲೆ ಹೌದು,
ಇರ್ಲಿ, ನೀನು ಅಲ್ಲಿಂದ ಇಲ್ಲಿವರೆಗೆ ಬಂದಿಲ್ಲ.
ಹೌದು.
ಒಂದು ವಸ್ತುವಿನ ಮೇಲೆ ಇಚ್ಛಾ ಮಾಡಿಕೊಂಡು ಬಂದಿಲ್ಲ, ಇಂಥ ಭಕ್ತಿಗೆ ಕಾಮ್ಯ ಭಕ್ತಿ ಅಂತಾರ. ಇನ್ನ ನಿಷ್ಕಾಮ ಭಕ್ತಿ.
ಇರ್ಲಿ ಸ್ವಾಮಿ, ನಿಮಗೆ ಬೇಕಾದ ಭಕ್ತಿ ಯಾವುದು?
ನಿಷ್ಕಾಮ ಭಕ್ತಿ.
ಸ್ವಾಮಿ, ನಾನ್ ನಿಷ್ಕಾಮ್ಯ ಭಕ್ತಿ ಮಾಡ್ತಾ ಇದ್ದೇನೆ.
ನಿಷ್ಕಾಮ ಭಕ್ತಿ ಮಾಡ್ತಿ?
ಮಾಡ್ತಾ ಇದ್ದೇನೆ.
ಹೇಗೆ ಮಾಡ್ತಿ?
ಯಾಕೆ ಮಾಡ್ತಾ ಇದ್ದೇನೆ ಕೇಳ್ರಿ.
ಹೇಳು.
ಆತನವ ಪುಲಿ ಚರ್ಮವನ್ನೇ ಮಾಡಿ ಶಕ್ತಿ ಪೂಜೆಯನ್ನು ಗೈದು ಬಿಳಿ ವಸ್ತ್ರವನ್ನೇ ಉಟ್ಟು ಪಸಿತವನ್ನೇ ಪೂಸಿ ನಿನ್ನ ಕಲ್ಲಿನಂತ ಮನಸ್ಸು ಬೆಣ್ಣೆಯ ಸರಿ ಮಾಡಿ ಕರಗಸದಿದ್ದರೆ ಸತ್ಯಭಾಮೆಂಬು ಹೆಸರ್ಯಾಕೆ? ಸ್ವಾಮಿ,
ಆಮೇಲೆ
ಗೊತ್ತಾತೇನ್ರಿ?
ಹೇಳು.
ಪೆನ್ನು ಹತ್ತಿದೇನು ಆಚೆಗೆಯ ನಗದೀಚನ ಆತನ ಬಪ್ಪಲಿ ಚರ್ಮವನ್ನೇ ಮಾಡಿ ಶಕ್ತಿ ಪೂಜೆಯನ್ನು ಗೈದು ಬಿಳಿ ವಸ್ತ್ರವನ್ನೇ ಮುಟ್ಟು ಪಸಿತವನ್ನೇ ಪೂಸಿ ನಿನ್ನ ಕಲ್ಲಿನಂತ ಮನಸ್ಸು ಬೆಣ್ಣೆಯ ಸರಿ ಮಾಡಿ ನಾನು ಕರಗಸದಿದ್ದರೆ ಹೆಣ್ಣೆ ಅಲ್ಲ.
ಮಾಡಿ ಇದನ್ನ ಬಿಡ ನೀನು.
ನಾನು ಬಿಡಂಗಿ ಇಲ್ಲ.
ನಾನು ಬಿಡು ಮೊದಲ.
ಸ್ವಾಮಿ, ನಾ ಅಂತ ಮಾಡಕ್ಕೆ ನೋಡ್ರಿ.
ನೀನು
ನಮ್ಮ ಅವ್ವ ಹುಲಿ ಮರಿ, ನಮ್ಮ ಅವ್ವ ಹುಲಿ ಮರಿ ನೋಡ.
ನಿಮ್ಮಂತವ್ರ ಹಿಂಗ್ ಮಾಡಿ ಹಿಂಗ್ ಮಾಡಿರಿ, ಹಾ ಬಾದ್ ಮಾಡಿರಿ.
ಹೇಳಮ್ಮ.
ಯಾಕ್ರಿ?
ನಾನು ನಾನಂಬರ ಆವಳಲು
ಏನ್ ಮಾಡ್ದ?
ಹಸು ಒಳಿದ. ನೀನು ನೀನೆಂಬ ವಿಭೂಷಣನು ಪಟಕೇರಿದ. ಬಾನೆ.
ಸ್ವಾಮಿ,
ನಾನು ನಾನೆಂಬ ರಾವಣನು ಹಸುವೈದ. ಅದಕ್ಕ ರಾವಣ ಎಂತಾತ?
ಸ್ವಾಮಿ, ನಾನು ನಾನೆಂದ ರಾವಣ ಅರ್ಭಕ್ತಿ ಮಾಡಿರ್ಬೇಕ್ರಿ.
ಅರುಭಕ್ತಿ ಮಾಡಿಲ್ಲ ನಾನು.
ಪೂರ್ತಿ ಭಕ್ತಿ ಮಾಡಿದ್ರೆ ತಾನ ಸುದ್ದಕ್ಕಿತ್ತು.
ರಾವಣಾಸುರ ಎಂತಾತ?
ಎಂತಾದ್ರಿ?
ಪರಮಾತ್ಮನಿಗೆ ಪರಮ ಭಕ್ತ.
ಹಾ ಹೇಳ್ರಿ.
ಪರಶಿವಲಿಂಗವನ್ನೇ ಹೊತ್ತುಕೊಂಡು ತಂದಂತಹ ಪರಮ ಭಕ್ತ ರಾವಣಾಸುರ.
ಎಂತ ರಾವಣ ಸುದ್ದಿ ಹೇಳಕ್ ಬಂದಿರಿ? ಬರೇ ಮಂಗ್ಯಾಗಳು ಬಡ್ದು ಕೊಂದವ ಅವನು.
ಅದಕ್ಕ ನಾ ಅಂದದಕ್ಕ ಕೊಂದಾವ. ನಾ ಹೇಳ್ತೀನಿ ಕೇಳು.
ಹೇಳ್ರಿ.
ನನ್ನ ಅನುಗ್ರಹದಿಂದ ಬ್ರಹ್ಮನ ಕುರಿತು
ಹಾ.
ಕುಳಿತು
6 ಕೋಟಿ ಆಯುಷ್ಯ ಪಡೆದಂತಹ ರಾವಣಾಸುರ ನಾಂದು ಅರಕೋಟಿ ಆಯುಷ್ಯ ಪಡೆಯಲಿಲ್ಲ.
ಹೌದು ಪಡೆಯಲಿಲ್ಲ.
ಆದ ಕಾರಣ ನೀನು
ನಾ ಅಂದಿದ್ದಕ್ಕ ಅರ್ಕೋಟಿ ಉಳಿಲಿಲ್ಲ ಅಂತ ನೀವು ಹೇಳ್ತೀರಿ.
ಹೌದು.
ಸ್ವಾಮಿ, ಅದ ಅರಭಕ್ತಿ ಮಾಡ್ಯಾನು ಉಳ್ದಿಲ್ಲ. ನಾವು ನಾ ಅಂತ ಮಾಡೋರು ಪೂರ್ತಿ ಮುಗಿಸವ್ರು ಮಾಡಕಿನ
ನಾತ ಆಗದೆ ಇದ್ರೆ ಏನ್ ಮಾಡ್ತಿ?
ಆಗದಿದ್ದರೆ ನಿಮ್ಮ ಪಾದ ಮೇಲೆ ಬಿದ್ದು ಪ್ರಾಣ ಕೊಡ್ತಾ ಇದ್ದೀನಿ.
ಹುಲಿ ಮರಿ, ನಮ್ಮ ಅವ್ವ ಹುಲಿ ಮರಿ.
ಈಗ ಪ್ರೀತಿ ಬತ್ತು ನೋಡ.
ಹಾ.
ಈಗ ಪ್ರೀತಿ ಬತ್ ನೋಡ.
ನಿಮಗ ಬೆಳಕಾಗನ ಪ್ರೀತಿ ಬರ್ತೈತಳ.
ಹಾ. ಇರ್ಲಿ, ಯಾಕೆ ಪ್ರೀತಿ ಬತ್ತಂದ್ರ ಅವಳಲ್ಲಿರ್ತಕ್ಕಂಥ ಕಾಮ್ಯ ಭಕ್ತಿ ಹೋಗಿ,
ಹಾ. ಹೇಳ್ರಿ. ಹಾ. ಕಾಮ್ಯ ಭಕ್ತಿ ಹೋಗಿ
ಈಗ ನಿಷ್ಕಾಮ ಭಕ್ತಿ ಒಂದು ಚಿಗುರು ಹೊಡಿಲಿಕ್ಕೆ ಎತ್ತ್ಯದ.
ಹಾ. ಹಾ.
ಆದ ಕಾರಣ ಪ್ರೀತಿ ಬರ್ತದ ಅಂತ ಹೇಳ್ತಾನ.
ಈಗ್ರ
ಹಾ, ಇದೇ ಪ್ರೀತಿಯಿಂದ
ಹಾ. ಬಾಯ್.
ಈ ಕೌಸ್ತುಭಾರ ಕೊಡ್ತಾ ಇದ್ದೀನಿ, ತೆಗೆದುಕೋ.
ಬಾಯ್.
ಸ್ವಾಮಿ, ನಿಮಗೆ ಬೇಡ ಕೊಡ್ರಿ.
ಹಾ, ಪ್ರೀತಿಯಿಂದ ಕೊಡ್ತಾ ಇದ್ದೀನಿ.
ಪಡ್ಮಳಕ್ಕೂ ಬೇಡ ಬ್ಯಾಡ್ರಿ.
ಆಯ್ತ್ರಲ್ಲ.
ಕಾಲಾನುಸಾರವಾಗಿ ಬಂದು ಆ ಕೌಸ್ತುಭಾರ ಬಂದು ಒಯ್ತೇನೆ.
ಕೊಟ್ರಿ, ಮತ್ತೆ ಕುಯ್ತಿರಿ.
ಒಂದು ಕಾಲಾನುಸಾರವಾಗಿ ಬಂದು ನಾವು ಒಯ್ತೀನಿ.
ನಾ ಕೊಡಂಗೇ ಇಲ್ಲಲ್ರಿ.
ಕೊಡಂಗಿಲ್ಲ, ನಾವು ಬಿಡಂಗೇ ಇಲ್ಲ.
ಏ ಮರ, ಈಗ ನೋಡ್ತೀಯ ನೋಡ ಅದನ್ನ. ಹಾ.
ಸ್ವಾಮಿ, ಸತ್ರಾಜಿತ ರಾಜನ ಮಗಳನ್ನ ಸತ್ಯಭಾಮ ಕರೆ, ಆದ್ರೆ ಈ ಮುತ್ತಿನಾರ್ ಕೊಡಂಗೇ ಇಲ್ಲ.
ಬಾಮೆ. ನೀನು ಅಲ್ಲಿ ತನ ಹೋದ ಎಲ್ಲಿ ಒಂದು ಹೆಣ್ಣಿಗೆ ಇಷ್ಟು ಸೊಕ್ಕೈತಂದ್ರೆ ನಾ ಗಂಡ.
ನಿಂದು ಆಗ್ಲೇ.
ಆ ಕೌಸ್ತುಭಾರ ಬಂದು ಒಯ್ಯದಿದ್ದರೆ ವಸುದೇವ ದೇವಕಿಯರ ಎಂಟನೇ ಗರ್ಭದಿಂದ ಜನಿಸಿದಂತ ಕೃಷ್ಣ ಪರಮಾತ್ಮ ಅಲ್ಲಂತ ತಿಳ್ಕೊ. ಇದಕ್ಕೆ ಗಾಡಿ ಮೇಲೆ ಸ್ವಾಮಿ ಅಂತ ತಿಳ್ಕೊ.
ಸ್ವಾಮಿ,
ನೋಡ್ರಿ ಈಗ ನಿಮ್ಮಿಬ್ಬರನ್ನು ಬಡದಾಡಿ ಕೆಸಿಂದ ಹೊತ್ತು ಅಣ್ಣಿಸ್ ಕೂಡಿಸ್ಬೇಕಂದ್ರ ನಾನು ದೂತಿನ ಅಲ್ಲಂತ ತಿಳಿರಿ.
ಸ್ವಾಮಿ, ಇನ್ನು ಮೇಲೆ ಶಕ್ತಿ ಪೂಜೆ ಮಾಡ್ತಿದ್ದೀನಿ, ಆಶೀರ್ವಾದ ಮಾಡಿ.
ಬಾಮೆ, ಸದಾಕಾಲ ನನ್ನ ಆಶೀರ್ವಾದ ಅದ ಬಾಮ.
ಅಂಬ ಪಾಲಿಸು ಜಗದಂಬೆ ದಯ ಮಾಡು. ಅಂಬ ಪಾಲಿಸು ಜಗದಂಬೆ ದಯ ಮಾಡು. ತಂಬೂರಿನ ಸಚಿವರನೆ ದಯ ಮಾಡು. ಓ ಜಗದಂಬೆ, ವರವನ್ನು ದಯ ಪಾಲಿಸು.
ಹಾ. ಸತ್ಯಭಾಮೆ, ನಿನ್ನ ಭಕ್ತಿಗೆ ನೆಚ್ಚಿದ್ದೇನೆ. ನಿನ್ನ ಪರಮಾತ್ಮನನ್ನು ತಾನಾಗಿ ಐದು ತಾನಾಗಿ ನಿನ್ನ ಮಂದಿರಕ್ಕೆ ಬರುವಂತೆ ಮಾಡುತ್ತೇನೆ, ಹೋಗಮ್ಮ.
ನಂಬಿದೆ ನಾ ನಿನ್ನ ಹಂಬಲ ಮಾಡಿದೆ. ನಂಬಿದೆ ನಾ ನಿನ್ನ ಹಂಬಲ ಮಾಡಿದೆ. ನಂಬಿಕೆ.
ಶಿವ ಶಿವ ಎಂದು ಏರುವುದು
ಗಡ್ಡ ಹಾ ಹಿಂಗೈತೆ.
ಎಲ್ಲ ಜೀವ ಮರಗುತ್ತಿದೆ, ಕದಳಿದಂತೆ ಕಾಯ ತಲ್ಲಣಿಸುತ್ತಿದೆ, ಎರಗುತ್ತಿದೆ ಎಲ್ಲ ಒಡಲು ಎಂದಿನಂತಲ್ಲ. ಏನು ಮಾಯವಿದು?